ಬೆಕ್ಕುಗಳು. ಅಚ್ಚರಿಯು ಆದೀತು ನಿಮಗೆ, ಆದರೂ ಇದು ಸತ್ಯ. ಶಾಂತಕುಮಾರಿಯ ಒಂದಲ್ಲ ಎರಡಲ್ಲ 16 ಬೆಕ್ಕುಗಳು ಅವಳಿತ್ತ ಊಟವನ್ನು ಮಾಡಿ ಹಾಲನ್ನು ಕುಡಿದು ಹುಲಿತಾಳದ ಭತ್ತದ ಗದ್ದೆಯ ಬದವುಗಳಲ್ಲಿ ಬಾಲವನ್ನೆತ್ತಿ ಸಂಭ್ರಮದಿಂದ ಓಡಿಯಾಡುತ್ತಿರುವ ದಿನಗಳಲ್ಲಿ ಭತ್ತದ ಪೈರಿಗೆ ಇರಲಿಲ್ಲ ಇಲಿಗಳ ಕಾಟ. ಕದುರುಗಳೆಲ್ಲ ಬೆಳೆದು ಬಾಗಿ ಮಾಗಿ ಭತ್ತದ ಕಡಿಕೆಗಳನ್ನು ತುಂಬಿಸುತ್ತಿದ್ದವು. ಸಮೃದ್ಧ ಸಮೃದ್ಧ, ಎಲ್ಲೆಡೆಯೂ ಸಮೃದ್ಧ ಎಂಬಂಥ ಫಸಲು. ಯಾರಿಗೂ ಇರಲಿಲ್ಲ ಬೇಸರವು. ಬಂದ ಅತಿಥಿಗಳಿಗೆ, ಬೆಕ್ಕು ನಾಯಿಗಳಿಗೆ ಅನ್ನ ಭಾಗ್ಯವನ್ನು ನೀಡಲು ಬೇಸರವೂ ಇರಲಿಲ್ಲ. ಬಂದವರು ಹೋದವರು ಕೇಳಿದರು, ಯಾಕಿಷ್ಟು ಬೆಕ್ಕುಗಳು ನಿಮ್ಮ ಮನೆಯಲ್ಲಿ? ಶಾಂತಕುಮಾರಿಯು ಉತ್ತರಿಸಿದಳು ಬೆಕ್ಕು ಮರಿಯೊಂದನ್ನು ಮುದ್ದಿಸುತ್ತ, ಧಾನ್ಯಲಕ್ಷ್ಮಿಯ ಈ ಕಾವಲುಗಾರರ ಮೇಲೆ ನಿಮಗೇಕೆ ಕಣ್ಣು? ಹಾರೈಸಬಾರದೆಯೇ? ಆಗಲಿ ಮಾರ್ಜಾಲಗಳ ಸಂತಾನ ಇಮ್ಮಡಿಯು ಎಂದು. ಆಯ್ತು.